ಇವತ್ತು ವಿಶ್ವ ಆನೆಯ ದಿವಸ. ಕಂಪ್ಲೀಟ್ ಆಗಿ ನಮ್ಮ ಒಂದು ಎಲ್ಲ ಆನೆಗಳಿಗೂ ಕೂಡ ಪೂಜೆಯನ್ನ ಮಾಡಲಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ Dubare ಆನೆಯ ಶಿಬಿರದಲ್ಲಾಗಿರ್ಬೋದು, ಮತ್ತಿಗೋಡು ಆನೆ ಶಿಬಿರ, ಸಕ್ಕರೆ ಬೈಲು, ಸೊ ಕಂಪ್ಲೀಟ್ ಆಗಿ ಎಲ್ಲಾ ಕಡೆನೂ ಕೂಡ ಇವತ್ತು ಆನೆಗಳಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ತಾರೆ. ವಿಶೇಷವಾದಂತಹ ಒಂದು ಫುಡ್ ಇವತ್ತು ಆನೆಗಳಿಗೆ ಕೊಡ್ತಾರೆ. ಯಾಕೆಂದ್ರೆ ಇವತ್ತು World Elephant Day. So G K V K, ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲೂ ಕೂಡ ಒಂದು ವಿಶೇಷವಾದಂತಹ ಸಮ್ಮೇಳನ ಕೂಡ ಉಂಟು. ಮಾನವ ಮತ್ತು ಆನೆಯ ಒಂದು ಸಂಘರ್ಷ, ಬೆಳೆನಾಶ ಎಲ್ಲವೂ ಕೂಡ ಆಗ್ತಾ ಇದೆಯಲ್ಲ, ಸೊ ಅದರ ವಿಚಾರವಾಗಿ ಕೂಡ ಒಂದು ಅದ್ಭುತ ಸಭೆ ಕೂಡ ಇದೆ. ಇನ್ನ ವಿಶ್ವ ಆನೆಯ ದಿವಸವಾದಂತ ಕಾರಣ ದುಬಾರೆಯಲ್ಲಿ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಸುತ್ತಲೂ ಎಲ್ಲ ಆನೆಗಳನ್ನ ನಿಲ್ಲಿಸ್ಕೊಂಡು ದೇವರ ಮುಂದೆ ಆನೆಗಳಿಗೆ ಪೂಜೆಯನ್ನ ಸಹ ಮಾಡಲಾಗುತ್ತೆ, ಪ್ರಸಾದವನ್ನು ಕೂಡ ಕೊಡಲಾಗುತ್ತೆ. ಅದ್ಭುತವಾದಂತ ಕ್ಷಣಗಳನ್ನ ಕಣ್ತುಂಬಿಕೊಳ್ಳುವಂತ ಕ್ಷಣ. ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಇಷ್ಟಪಡುವಂತ ಆನೆಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. Dubare Camp ನಲ್ಲಿ ಇಂದು ಪೂಜೆಯನ್ನ ನೆರವೇರಿಸಿದ್ದಾರೆ ಮಾವುತರು. ಮಾವುತರು ನಿಜಕ್ಕೂ ಗ್ರೇಟ್. ತಮ್ಮ ಸ್ವಂತ ಮಕ್ಕಳಂತೆಯೇ ಆನೆಗಳನ್ನ ಸಾಕುತ್ತಾರೆ, ಸಲಹುತ್ತಾರೆ. ಅದರಲ್ಲೂ ಈ ಒಂದು ವಿಶ್ವ ಆನೆಯ ದಿವಸ ಅವರಿಗೆ ಇನ್ನಷ್ಟು ಖುಷಿ ಆಗುತ್ತೆ. ಆನೆಗಳನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಫೋಟೋವನ್ನ ತೆಗಿಸ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಆನೆಗಳೆಲ್ಲವನ್ನೂ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ಯಾವ ಒಂದು ಆನೆ ಇಷ್ಟ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ಮತ್ತಿಗೊಂಡಲ್ಲೂ ಕೂಡ ಅಷ್ಟೇನೆ ಎಲ್ಲ ಆನೆಗಳಿಗೂ ಕೂಡ ಪೂಜೆ ಮಾಡಲಾಗಿದೆ. ಒಂದೊಳ್ಳೆ ಸುಂದರ ಕ್ಷಣ ಇವತ್ತು ಅಂತಾನೆ ಹೇಳ್ಬೋದು. ಇನ್ನೇನು ದಸರಾ ಕೂಡ ಸ್ಟಾರ್ಟ್ ಆಗ್ತದೆ. ಗಜ ಪಯಣಕ್ಕೆ ಆಗಸ್ಟ್ ಇಪ್ಪತ್ತೊಂದಕ್ಕೆ ಒಂದು ಡೇಟ್ ಕೂಡ ದಿನಾಂಕ ನಿಗದಿಯಾಗಿದೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ತುಂಬಾ ಜನ ಎಕ್ಸೈಟೆಡ್ ಆಗಿದ್ದಾರೆ ಈ ವರ್ಷದ ದಸರಾವನ್ನ ಕಣ್ತುಂಬಿಕೊಳ್ಳೋಕೆ.